ಹಾಯ್ ಫ್ರೆಂಡ್ಸ್, ರಾಜ್ಯದಲ್ಲಿ ಈಗಾಗಲೇ ಕೆಲವು ದಿನಗಳಿಂದ ಬಹುತೇಕ ಜಿಲ್ಲೆಗಳಲ್ಲಿ ಮುಂಗಾರು ಪೂರ್ವ ಮಳೆ ಅಬ್ಬರಿಸಿ ಈಗ ಮಳೆಯ ಪ್ರಮಾಣ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಕಡಿಮೆಯಾಗಿದೆ. ಇದರ ಪರಿಣಾಮ ಕೆಲವು ಡ್ಯಾಮ್ಗಳಿಗೆ ಬರುತ್ತಿದ್ದ ಸ್ವಲ್ಪ ಪ್ರಮಾಣದ ನೀರಿನ ಒಳಹರಿವು ಈಗ ಕಡಿಮೆಯಾಗಿದೆ. ಇನ್ನು ಕೆಲವು ದಿನಗಳಿಂದ ಉತ್ತರ ಕನ್ನಡ, ಉಡುಪಿ, ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಮುಂಗಾರು ಪೂರ್ವ ಮಳೆಯ ಪ್ರಮಾಣ ಈಗಾಗಲೇ ಕಡಿಮೆಯಾಗಿದೆ. ಇದರ ಪರಿಣಾಮ ತುಂಗಭದ್ರಾ ಡ್ಯಾಮ್ಗೆ ಬರುವ ನೀರಿನ ಒಳಹರಿವು ಇಲ್ಲಿ ಮತ್ತೆ ಇಳಿಕೆಯಾಗಿದೆ. ಇಂದು ತುಂಗಭದ್ರಾ ಡ್ಯಾಮ್ನ ನೀರಿನ ಒಳಹರಿವು ಮತ್ತು ಡ್ಯಾಮ್ನ ನೀರಿನ ಮಟ್ಟ ಎಷ್ಟಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದೇವೆ. ಈ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. TB ಡ್ಯಾಮ್ನ ಒಟ್ಟು ನೀರು ಸಂಗ್ರಹ ಸಾಮರ್ಥ್ಯ 105.79 TMC. ಇದು TB ಡ್ಯಾಮ್ನಲ್ಲಿರುವ ನೀರಿನ ಪ್ರಮಾಣ 3.32 TMC ಮಾತ್ರ. ತುಂಗಭದ್ರಾ ಡ್ಯಾಮ್ ಮೇಲ್ದಂಡೆ ಮತ್ತು ಕೆಳದಂಡೆ ಕಾಲುವೆಗಳಿಗೆ ನೀರಿನ ಹೊರಹರಿವು ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. TB dam FRL ಅಂದರೆ ಫುಲ್ ರಿಸರ್ವಯರ್ ಲೆವೆಲ್, ಅಂದರೆ ಡ್ಯಾಮ್ನ ಮಟ್ಟ 1633 ಫೀಟ್ ಇದೆ. ಪ್ರಸ್ತುತ ರಿಸರ್ವಯರ್ ಲೆವೆಲ್ 1577.36 ಫೀಟ್ ಇದೆ. ಡ್ಯಾಮ್ಗೆ ಒಳಹರಿವು 240.32 ಕ್ಯೂಸೆಕ್ಸ್ ನೀರಿನ ಒಳಹರಿವು ಕಂಡಿದೆ. ಮುಂಗಾರು ಪೂರ್ವ ಮಳೆ ಇಳಿಮುಖ ಕಂಡಿರುವುದರಿಂದ ಡ್ಯಾಮ್ಗಳಿಗೆ ಬರುವ ನೀರಿನ ಒಳಹರಿವು ಇಳಿಕೆಯಾಗಿದೆ.